ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೈಲಾಸವಾಸಿ ಉಮಾತಾಯಿ ಅಕ್ಕಪ್ಪ ನಾಯಕ್ ಇವರ ಆರನೇ ಪುಣ್ಯ ಸ್ಮರಣಾರ್ಥವಾಗಿ ಭಾರತೀಯ rural development foundation Hosur Belagavi ಹಾಗೂ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು ಇವರ ಸಹಯೋಗದಲ್ಲಿ ನಡೆಯುತ್ತಿರುವ ವಾಕ್ ಮತ್ತು ಶ್ರವಣ ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಇಂದು ಹುಕ್ಕೇರಿತಾಲೂಕಿನ ಹೊಸೂರು ಗ್ರಾಮದ ಆದರ್ಶ ಕನ್ನಡ ಮಾಧ್ಯಮ ಅನುದಾನಿತ ಶಾಲೆಯಲ್ಲಿ ಮಾಜಿ ಸಚಿವರಾದ ಶ್ರೀ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ತಮ್ಮ ತಾಯಿಯ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಹಲವಾರು ಕಾರ್ಯಕ್ರಮಗಳು ಮತ್ತು ಕಿವಿ, ಗಂಟಲು, ಮೂಗು ಹಾಗೂ ವಿವಿಧ ತಪಾಸಣೆಗಳನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಜನರು ತಪಾಸಣೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶ್ರೀ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ಮಾಧ್ಯಮದ ಮುಖಾಂತರ ಮಾತನಾಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸನ್ಮಾನ್ಯ ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಈ ಭಾಗದ ಜನತೆಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ, ಎಬಿ ಪಾಟೀಲ್ ಮಾಜಿ ಸಚಿವರು, ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯಕ್ ಮತ್ತು ವಾಕ್ ಮತ್ತು ಶ್ರವಣ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು ನಿರ್ದೇಶಕಿ ಪ್ರೊಫೆಸರ್ ಎಂ ಪುಷ್ಪವತಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಪ್ರಭಾ Prabhavati Patil, T H O doctor Uday Kudchi, C D P O H Holappa, ಊರಿನ ಗುರು ಹಿರಿಯರು ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿ Sunil Alage, C L nine Kannada news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಹಚ್ಚುತ್ತಲಿರುವ ಪ್ರತಿಭೆಯ ಹಣತೆ, ನಮ್ಮ ಮನಸ್ಸುಗಳ ಅನನ್ಯತೆ, ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ. ಅದಕ್ಕಾಗಿ ಈಗ ಪೂಜಾ ಕಾರ್ಯಕ್ರಮ ಎಲ್ಲ ಗಣ್ಯಾತಿ ಗಣ್ಯರಿಂದ.
ಹಿಂದ್ ಬಾ, ಹಿಂದ್ ಬಾ. ಏನ್ ಸ್ವಲ್ಪ ಎಲ್ಲ ಹಿಂದ್ ಬರ್ರಿ.
ಹೇ ಪ್ರಭು, ಜ್ಞಾನದ ಬೆಳಕು ನಮ್ಮನ್ನು ಆವರಿಸಲಿ, ನಿಮ್ಮ ಪ್ರೇಮ ನಮ್ಮ ಗಣ್ಯದಿಂದ. ಹಾ.
ದಯವಿಟ್ಟು.
ನಮ್ಮ ತಾಯಿಯವರ ಒಂದು ಆರನೆಯ ಪುಣ್ಯ ಸ್ಮರಣೆಯ ಹಿನ್ನೆಲೆಯಲ್ಲಿ ಕಿವಿ ಮತ್ತು ಗಂಟಲಿಗೆ ತೊಂದರೆ ಇರ್ತಕ್ಕಂಥ ಜನರಿಗೆ ತಾಲೂಕಿನ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಸುಮಾರು ಅರವತ್ತು ಹಳ್ಳಿ, ಐವತ್ತೊಂಬತ್ತು ಹಳ್ಳಿ ಇದೆ. ಐವತ್ತೊಂಬತ್ತು ಹಳ್ಳಿ ಒಳಗ ಬಹುತೇಕ ಎಲ್ಲ ಜನರಿಗೆ ಪ್ರತಿ ಮನೆ ಮನೆಗೆ ಹೋಗಿ ಮುಟ್ತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಆಲೋಚನೆ ಮಾಡಿದ್ವಿ. ಅದೇ ರೀತಿ ಮೈಸೂರಿನಿಂದ ಶ್ರವಣ ಮತ್ತು ವಾಕ್ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು ಇವ್ರದ್ದು ಒಂದು ತಂಡ ಡಾಕ್ಟರು ಮತ್ತು ಆಮೇಲೆ ಸುಮಾರು ಒಂದು ನೂರ ಹತ್ತು ಜನ ಇವತ್ತು ಅಲ್ಲಿಂದ ತಂಡ ಮೈಸೂರಿನಿಂದ ಒಂದು ತಂಡ ಬಂದದ. ಆ ತಂಡಿಗೆ ಇವತ್ತು ಆ ವ್ಯವಸ್ಥೆಯನ್ನು ಅವ್ರಿಗೆ ಬರ್ತಕ್ಕಂಥ ಅಲ್ಲಿ ಪ್ರತಿ ಹಳ್ಳಿಗೆ ಹೋಗಾಕ ನಾವು ಒಂದು ಬಸ್ಸುಗಳ ವ್ಯವಸ್ಥೆಯನ್ನ ಬಸ್ಸಿನ ವ್ಯವಸ್ಥೆಯನ್ನ ಮಾಡಿ ಪ್ರತಿ ಮನೆ ಮನೆಗೇನೆ ಅವ್ರಿಗೆ ಹೋಗಿ ಪ್ರತಿ ಮನೆಯೊಳಗೆ ಯಾರಿಗೆ ತೊಂದರೆ ಅದ, ಕಿವಿ ತೊಂದರೆ ಇದ್ರೆ, ಕಿವಿ ಅಂದ್ರೆ ಮೂರು ನಮ್ನಿ ಕಿವಿಗೆ ಇರ್ತವೆ, ಒಳಗೆ ಪೆಟ್ಟು ಹತ್ತಿರ್ತದ, ಕಿವಿ ಆಗ್ತಿರ್ತದ. ಒಂದು ಕೆಲವರಿಗೆ ಕಿವಿ ಇದನ್ನು ಬೇಕಾಗ್ತದೆ, ಏರ್ ಅದು ಮಷೀನನ್ನು ಬೇಕಾಗ್ತದೆ. ಒಂದು ಗಂಟ್ಲಿಗೆ ಸಂಬಂಧಪಟ್ಟಂತ ತೊದಲು ಮಾತಾಡ್ತಕ್ಕಂಥವ್ರು, ಆಮೇಲೆ ಪೂರ್ತಿ ಮಾತಾಡಕ್ ಬರ್ಲಾರ್ದಂಥವ್ರು, ಅದ್ರ ಗಂಟ್ಲಿಗೆ ಒಂದು ಸ್ವಲ್ಪ ತೊಂದರೆ ಇರ್ತಕ್ಕಂಥವ್ರಿಗೆ ತೋರಿಸ್ತಕ್ಕಂಥ ವ್ಯವಸ್ಥೆ ಕಿವಿ ಮತ್ತು ಗಂಟ್ಲ ಒಂದು ವ್ಯವಸ್ಥೆಗೆ ಇವತ್ತ ನಾವು ತಾಲೂಕಿನಾದ್ಯಂತ ಅಡ್ಡಾಡಿ ಸುಮಾರಾಗಿ ನನಗನ್ನಿಸ್ತದ ಭಾಳಷ್ಟು ಜನ ಈ ರೀತಿ ಕ್ಯಾಂಪ್ಗಳನ್ನು ಮಾಡಿದ್ದಾರೆ, ಹೆಲ್ತ್ ಕ್ಯಾಂಪ್. ಆದ್ರೆ ಕಿವಿ ಗಂಟ್ಲ ಬಗ್ಗೆ ಯಾರೂ ಹೆಚ್ಚು ಮಾಡಿರಲಿಲ್ಲ ಅಂತಕ್ಕಂಥ ಇದನ್ನ ಮಾಡೋಣ ಅಂತೇಳಿ ಆ ಶ್ರವಣ ಸಂಸ್ಥೆ ಮೈಸೂರದವರು ಒಪ್ಕೊಂಡ್ರು. ಇದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಇದು, ಅಲ್ಲಿ ಮೈಸೂರಿನೊಳಗೆ ಅದ. ಇದು ಒಂದು ಮೈಸೂರು, ಒಂದು ಡೆಲ್ಲಿ ಒಳಗೆ ಇರ್ತಕ್ಕಂಥ ಎರಡು ದೊಡ್ಡ ಸಂಸ್ಥೆ ಅದ. ಸಂಸ್ಥೆದಿಂದ ಅಲ್ಲಿಂದ ಸಂಪೂರ್ಣ ಒಂದು ನೂರ ಎಂಟು ಜನ ತಂಡ ಬಂದ ಪ್ರತಿ ಮನೆ ಮನೆಗೆ ಹೋಗಿ ಅವ್ರ ಈ ಪೇಷಂಟ್ಗಳನ್ನು ಹುಡ್ಕಾಡಿ ಅಲ್ಲೇ ಅವರ ಗುರ್ತ ಮಾಡ್ಕೊಂಡು ಇವತ್ತು ಕರೆದಿದ್ದಾರೆ.
ಏನ್ ಮಾಡಿದ್ರು ಮತ್ತೆ ಇಲ್ಲಿ ನಾಳೆ ಮತ್ತೆ ಇವತ್ತು ಏನ್ ಮಾಡ್ತಿದ್ದೀರಿ ಡಾಕ್ಟರ್ ಗೀತಾನೇ ಹೇಳಿ.
ಇದು ಈಗ ನೂರ ಹತ್ತು ಜನ ಇದ್ವಿ, ಇನ್ಕ್ಲೂಡಿಂಗ್ ಎನ್ ಎಸ್ ಎಸ್ volunteers ತೊಂಬತ್ತಾರು ಜನ ಸ್ಟೂಡೆಂಟ್ಸ್ನ ಕರ್ಕೊಂಡು ಬಂದಿದ್ವಿ. ಆ, ನಾವು ಆಕ್ಚುಲಿ ತರ್ಟಿ ಫಸ್ಟ್ ಇಲ್ಲಿ ರೀಚ್, ತರ್ಟಿಯತ್ ಇಲ್ಲಿ ರೀಚ್ ಆದ್ವಿ. ಸೊ ನಾಲ್ಕು ದಿನ ಡೋರ್ ಟು ಡೋರ್ ಸರ್ವೆ ಮಾಡಿದ್ವಿ. ಸೊ ಮಾತು ಮತ್ತೆ ಆ, ಆ, ಕಿವಿ ತೊಂದರೆ ಇರೋರು ಯಾರಾದ್ರು ಇದಾರಾ ಅಂತ ಅಂದ್ಬಿಟ್ಟು ಮನೆ ಮನೆಗೆ ಹೋಗಿ ಆ, ನಾವು ಸರ್ವೆ ಮಾಡಿ ಅವ್ರಿಗೆ ರೆಫರಲ್ ಕೊಟ್ಟು ಬಂದಿದ್ವಿ. ಒಂದು ಐವತ್ತೇಳು ಸಾವಿರ ನಾವು ಜನನ ಸರ್ವೆ ಮಾಡಿದ್ವಿ ನಾಲ್ಕು ದಿನದಲ್ಲಿ. ಆ, ಒಂದು ಆಲ್ಮೋಸ್ಟ್ ಟೂ ತೌಸಂಡ್ ಜನಕ್ಕೆ ನಾವು ರೆಫರಲ್ ಕೊಟ್ಟು ಇಲ್ಲಿ ಕರೆದಿದ್ವಿ ಕ್ಯಾಂಪ್.
ಅವರಿಗೆ ಸಂಪೂರ್ಣವಾದ ಉಚಿತವಾದಂಥ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀರಾ ಅಥವಾ ಹೇಗೆ ಮೇಡಮ್ ಅಂತ?
ಕಿವಿ ಪರೀಕ್ಷೆ, ಮಾತು ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ.
ಕ್ಯಾಂಪಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಫಸ್ಟ್ ನಾವು ಏನ್ ಸಮಸ್ಯೆ ಇರುತ್ತೆ ಅದನ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಈ ಕ್ಯಾಂಪಲ್ಲೇನೆ ನಮ್ಮ ಕೈಯಲ್ಲಿ ಸೊಲ್ಯೂಷನ್ ಕೊಡಕ್ಕಾದ್ರೆ ನಾವು ಇಲ್ಲೇ ಕೊಡ್ತೀವಿ. ಅಂದ್ರೆ ಇವಾಗ ಉದಾಹರಣೆಗೆ ಯಾರಿಗಾದ್ರೂ ಅವ್ರಿಗೆ ಕೇಳಿಸ್ಕೊಳ್ಳೋ ಸಮಸ್ಯೆ ಇತ್ತು ಅಂದ್ರೆ ನಾವು ಇಲ್ಲೇ ಆ ಸಮಸ್ಯೆಗೆ ಏನ್ ಮಾಡೋಕ್ಕಾಗುತ್ತೆ ನಾವೆಲ್ಲ ಮಾಡ್ತಾ ಇರ್ತೀವಿ. ಮಕ್ಕಳಲ್ಲೇನಾದ್ರೂ ಮಾತಿನ ದೋಷ ಇತ್ತು ಅಂದ್ರೆ ಅವ್ರಿಗೆ ಇಲ್ಲೇ ಕುತ್ಕೊಂಡು ಸ್ಪೀಚ್ ಥೆರಪಿ ಕೊಡ್ಲಿಕ್ಕೆ ಅಷ್ಟೊಂದು ಇಲ್ಲಿ ಸವಲತ್ತುಗಳು ಇರೋದಿಲ್ಲ. ನಾವು ಮೂರ್ ತಿಂಗಳಿಗೆ ಆಗುವಷ್ಟು ಏನ್ ಮಾಡ್ಬೇಕು ಅಂತ ಹೇಳಿರ್ತೀವಿ. ನಮ್ದೇ ಒಂದು ಡಿಪಾರ್ಟ್ಮೆಂಟ್ ಇದೆ ಅಲ್ಲಿ ನಮ್ಮ ಸಂಸ್ಥೆನಲ್ಲಿ. ಅವರು ಫೋನ್ ನಂಬರ್ ತಗೊಂಡು ಇವ್ರದ್ದು ಇವರ ಮನೆಗೆ ಬೇಕಾದ್ರೆ ಫೋನ್ ಮಾಡಿ ಕೇಳ್ತಾರೆ. ಅದಾದ್ಮೇಲೆ ಡೈರೆಕ್ಟ್ ಅಂದ್ರೆ ಆನ್ಲೈನ್ ಮುಖಾಂತರ ಸ್ಪೀಚ್ ಥೆರಪಿ ನಾವು ಬೇಕಾದ್ರೆ ಅಲ್ಲಿಂದಾನೆ ನಾವು ನಾವು ಕೊಡಿಸ್ತೀವಿ ಅದನ್ನ ಆನ್ಲೈನ್ ಮುಖಾಂತರ.
ಓಕೆ
ಬರಂಗಿಲ್ಲ, ನಿಮ್ಮ ಮನೆಯಲ್ಲೇ ಇರ್ಬೇಕು. ನಿಮ್ಮ ಮನೇಲಿ ಇದ್ರೆ ಸಾಕು. ಫೋನ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ತೀವಿ ನಾವೇ.
ಅಂತ.
ಡಿಸ್ಟೆನ್ಸ್ ಮೋಡ್ ರಿಹ್ಯಾಬಿಲಿಟೇಷನ್ ಅಂತ ನಾವು ಕರಿತೀವಿ ಅದನ್ನ.
okay thank you.
ಅವ್ರ ಹೆಸರು ಇಡ್ತೀವಿ. ಅವ್ರನ್ನ ಮತ್ತೆ ಮುಖ್ಯವಾಹಿನಿಗೆ ತರಲಿಕ್ಕೆ ಒಂದು ಹೊಸ ಪ್ರಯೋಗ ಮಾನಸ್ ಗಂಗೋತ್ರಿ ಸಂಸ್ಥೆಯ ಆಶ್ರಯದಲ್ಲಿ ಇವತ್ತು ನಡೀತಾ ಇರೋದು ನಮಗೆಲ್ಲ ಹೆಮ್ಮೆ. ನಾಯಕರ ಅವ್ರ ತಾಯಿಯವರ ಸ್ಮರಣಾರ್ಥ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಬಹಳ ಉಚಿತವಾಗಿದೆ. ಅವ್ರ ಹೆಸರಿನಲ್ಲಿ ಆದರೂ ಕೂಡ ಯೋಜನೆ ಇದೆ. ಅವ್ರ ಸಂಸ್ಥೆಗೆ ಬೇಕಾಗುವಂಥ ಎಲ್ಲ ನಮ್ಮ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ಸೌಲಭ್ಯ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅವ್ರು ಹೇಳಿದ್ರು, ನಮ್ಮ ಬೆಳಗಾವಿ ಡಿಸ್ಟಿಕ್ ಹಾಸ್ಪಿಟಲ್ನಲ್ಲಿ ಒಂದು ಚಿಕ್ಕದಾಗಿದೆ, ಅದು ಸಾಲದು. ಚಿಕ್ಕೋಡಿಯಲ್ಲಿ ಆಗಬೇಕು, ಗೋಕಾಕಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ ನಮ್ಮದು, ಟೂ ಫಿಫ್ಟಿ ಬೆಡೆಡ್ ಹಾಸ್ಪಿಟ್ಲ್ ಇದೆ. ಅಲ್ಲಿ ಕೂಡ ಇಂಥ ಚಿಕಿತ್ಸೆ ಲಭ್ಯವಾದರೆ ಬಹುಶಃ ಇನ್ನಷ್ಟು ಭಾಳ ಜನಕ್ಕೆ ಖಂಡಿತವಾಗಿ ಅನುಕೂಲ ಅಂತ ಹೇಳಿದ್ದಾರೆ. ಅಲ್ಲಿ ಸೇವಾ ಸೌಲಭ್ಯಗಳು ನಮ್ಮ ಜಿಲ್ಲೆಗೆ ದೊರಕಲಿ ಅಂತ ಹಾರೈಸಿ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಬಡವರು ಇವರೆಲ್ಲ ಬೆಂಗಳೂರಿಗೆ, ಮೈಸೂರಿಗೆ ಕ- ಖಂಡಿತವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಅವ್ರ ಮನೆ ಬಾಗಿಲಿಗೆ ಸೇವೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಡಾಕ್ಟರ್ ಪುಷ್ಪಾವತಿ ಅವರು ಅವರೆಲ್ಲ ತಂಡದವರಿಗೆ ನಮ್ಮ ಬೆಳಗಾವಿ ಜಿಲ್ಲಾ ಆಡಳಿತ ಪರವಾಗಿ ಇನ್ನೊಮ್ಮೆ ಅವ್ರಿಗೆ ವಂದಿಸಿ ಇಂಥ ಸೇವೆ.
ನವಮಿ ಪಂಚಾಚಾರ್ಯ ಜಗದ್ಗುರು ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ, ಬಹುಶಃ ಉಮಾತಾಯಿ ನಾಯ್ಕ್ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಯಾಕಂದ್ರೆ ಬಹಳಷ್ಟು ಜನ ಮಕ್ಕಳು ಅಂತಂದ್ರೆ ಫೋಟೋ ಇಟ್ಟು ಪೂಜೆ ಮಾಡಿ ಮುಗಿಸಿಬಿಡ್ತಾರೆ. ಆದ್ರೆ ಇವತ್ತು ತಮ್ಮ ತಾಯಿ ಹೆಸರಿನಿಂದ ನಾನು ವಾಕ್ ಶ್ರವಣ ತಪಾಸಣೆ ಮಾಡಿ ರಕ್ತದಾನವನ್ನ ಶಿಬಿರವನ್ನು ಮಾಡುವ ಮುಖಾಂತರ ತಾಯಿಯನ್ನ ಗೌರವಿಸಿರ್ತಕ್ಕಂಥ ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ, ಲೋಕೋಪಯೋಗಿ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಈಗ ತಾನೇ ಪ್ರೊಫೆಸರ್ ಪುಷ್ಪಾವತಿ ಅವರು ಅವ್ರಿಗೆ ಒಂದು ಅನೇಕ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ರು. ಒಂದು ಮಾತನ್ನ ನಾನು ಹೇಳಲಿಕ್ಕೆ, ದೊಡ್ಡ ಸಂಸ್ಥೆಗಳೆಲ್ಲ ದಕ್ಷಿಣ ಕರ್ನಾಟಕದಾಗ ಅದಾವು, ನೀವು ಪೂರ್ಣವಾದ ಮಾಹಿತಿಯನ್ನು ಕೊಡಿ ಅನ್ನೋ ಹಾಗೆ ಮಾಜಿ ಸಚಿವರಾಗಿರ್ತ ಪೂರ್ಣವಾದ ಮಾಹಿತಿಯನ್ನ ಪಡೆದು ನೀವು ಅದನ್ನು ಉಪಯೋಗಿಸಿದಿರಿ ಅಂತಂದ್ರೆ ಬಹಳಷ್ಟು ಒಳ್ಳೇದಾಗ್ತದೆ. ಈ ಸಂದರ್ಭದಲ್ಲಿ ನಾನು ಅನೇಕ ಜನರನ್ನು ಕೊಡಿಸಿದ್ದನ್ನು ಕೂಡ ಅದು ಬಹಳಷ್ಟು ಗುಣ ಆಗ್ಯದ. ಅದಕ್ಕಾಗಿ ಇವರೇನ್ ಶಶಿಕಾಂತ್ ನಾಯ್ಕರು ಸುಮಾರು ಐವತ್ತು ಸಾವಿರ ಮನೆಗಳಿಗೆ ಹೋಗಿ ಏನು ಒಂದು ಅಲ್ಲಿ ಜನರನ್ನ ಸಂಪರ್ಕ ಮಾಡಿದಾರಲ್ಲ, ಇದು ಒಂದು ಒಳ್ಳೆಯ ಕೆಲಸ. ನೀವು ಇದ್ರ ಉಪಯೋಗ ಪಡ್ಕೊಡ್ರಿ. ಉಪಯೋಗ ಪಡ್ಕೊಂಡು ಅವ್ರು ಏನ್ ಹೇಳ್ತಾರೋ ಆ ಪ್ರಕಾರ ನಡ್ಕೊಳ್ಳಿ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಶುಭವನ್ನ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್.
ಜೊತೆಗೆ ನನ್ನ ಸಂಸ್ಥೆಯ ಸಹೋದ್ಯೋಗಿಗಳು ಮತ್ತೆ ಸ್ಟೂಡೆಂಟ್ಸ್ ಹೆಚ್ಚು ಕಡಿಮೆ ನೂರ ಇಪ್ಪತ್ತು ಜನ ಏಳು ದಿನದಿಂದ ಇಲ್ಲಿ ನಾವು ಶಿಬಿರವನ್ನು ಆ, ಹಮ್ಮಿಕೊಂಡಿದ್ದೀವಿ. ಸರ್, ನಾನು ನಿಮ್ಮ ಸ್ಟಾಫು ಐವತ್ತು ಸಾವಿರ ಜನ, ಅಂದರೆ ಡೋರ್ ಟು ಡೋರ್ ಸರ್ವೆ ಮಾಡಿ ಎಷ್ಟು ಜನರಿಗೆ ಕಿವಿ ತೊಂದರೆ ಇದೆ, ಮಾತಿನ ತೊಂದರೆ ಇದೆ. ಸುಮಾರು ಜನಕ್ಕೆ ಈ ಥರ ಕಿವಿ ತೊಂದರೆ ಇದೆ ಅಂತ ಗೊತ್ತೇ ಇರಲಿಲ್ಲ. ಮಾತಿನ ತೊಂದರೆ ಇದನ್ನ ನಾವು ಐಡೆಂಟಿಫೈ ಮಾಡ್ಬೋದು ಅಂತಲೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಈ ನೂರು ಜನಕ್ಕೆ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಕರ್ಕೊಂಡು ಬಂದು ಇವತ್ತು ನಾವು ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಕಿವಿ ಪರೀಕ್ಷೆ, ಮಾತಿನ ಪರೀಕ್ಷೆ ಮತ್ತೆ ಬುದ್ಧಿ ಪರೀಕ್ಷೆ. ಈ ತೊಂದರೆ ಇದ್ದವರಿಗೆ U D I D card ಅಂತ ಕೊಟ್ಟು ಮಾತಿನ ಆ, ಮಾಸಿಕ ಅವರಿಗೆ ಫ್ರೀಯಾಗಿ ಕೊಡೋದು ಅಂತ ಹೇಳಿ. ಆದರೆ ಒಂಬತ್ತುವರೆ ಸಾವಿರದ ಹಿಯರಿಂಗ್ ಏಡ್ನ ಸ್ವಲ್ಪ ಅದು ಪ್ರಾಸೆಸಿಂಗ್ ಫೀಸ್ ಅಂತ ಹೇಳಿ.
ಇದ್ದಾರೆ. ಅವರಿಗೂ ಕೂಡ ಇವತ್ತು ಸತ್ಕಾರ ಹಾಗೂ ಆಗಮಿಸಿ ಈ ವೇದಿಕೆ ಮೇಲೆ ಆ, ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಶ್ಯಾಮಣ್ಣ ಘಾಟ್ಗೆ ಸರ್ ಮೇಲೆ ಆಸೀನರಾಗಿರ್ತಕ್ಕಂಥ ಮಂಜುಳಾ ನಾಯ್ಕ್ ಮೇಡಮ್ ತಹಸೀಲ್ ತುಂಬು ಹೃದಯದಿಂದ ಹೃತ್ಪೂರ್ವಕವಾದಂತಹ ಸ್ವಾಗತ ಹಾಗೂ ಮಾಲಾರ್ಪಣೆ.
ಭವನ ಹಾಗೂ ಪರಮ ಪೂಜ್ಯ ಶ್ರೀಗಳು ಹಾಗೂ ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಎಲ್ಲ ಗಣ್ಯ. ಬೋಲೋ ಭಾರತ್ ಮಾತಾ ಕಿ! ಒಂದೇ ಒಂದೇ. ಶ್ರೀಗಳು ಹಾಗೂ ಮಾನ್ಯ ಸಚಿವರಿಂದ ಜೋರಾಗಿ, ಎಲ್ಲರೂ ಜೋರಾಗಿ, ಇನ್ನೂ ಜೋರಾಗಿ. ಹಾ, ಗಾಡ್.
ಆಮೇಲೆ ಬೇಬಿ ಪಾಟೀಲ್ ಸರ್, ಸಂಗಮ್ ಫ್ಯಾಕ್ಟರಿಯ ನಿರ್ದೇಶಕರು, ಇವರಿಗೆ ಭೀಮಗೌಡ ಪಾಟೀಲ್ ಸರ್ ಇವರಿಂದ ಮಾಲಾರ್ಪಣೆ. ಅಮರ್ ಮಹಾಜನ್ ಶೆಟ್ಟಿ.
ಅವರಿಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಪ್ರಭಾವತಿ ಪಾಟೀಲ್ ಮೇಡಮ್ ಅವರಿಗೆ ನಾನು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ. ಅದೇ ಅದೇ ರೀತಿಯಾಗಿ
ಸಿಡಿಪಿ ಅವರಿಗೆ ಇಲ್ಲ ಇಲ್ಲ ಸಿಡಿಪಿ ತಗೋರಿ.
ಹಾ, ಇನ್ನು ಮುಂದೆ ಸಿ ಡಿ ಪಿ ಒ.